ನನ್ನ ಹೆಸರು ಶ್ರವಣ್ ಯೋಗೇಶ್ವರ್ ಸಿ ಪಿ ಯೋಗೇಶ್ವರ್ ಮಗ ಮತ್ತು ನಿಶಾ ಯೋಗೇಶ್ವರ್ ಅವ್ರ ತಮ್ಮ ಟೂ ಇಯರ್ಸ್ ಬ್ಯಾಕ್ ನಾನು ನಮ್ಮ ತಾಯಿ ಮಾಲ್ವಿಕಾ ನಿಶಾ ಯೋಗೇಶ್ವರ್ಗೆ ನಮ್ಮ ಸಿಸ್ಟರ್ಗೆ ಗಿಫ್ಟ್ ಡೀಡ್ ಮಾಡ್ತೀವಿ ಒಂದು ಮನೇನ ಟೂ ಇಯರ್ಸ್ ಬ್ಯಾಕ್ ದಿಸ್ ಇಸ್ ಡನ್ ವಿತ್ ಫುಲ್ ಕನ್ಸೆಂಟ್ ಫ್ರಮ್ ಬೋತಾ ಸೈಡ್ ಇದು ಏನು ತಕ್ಕಿಲ್ಲದೆ ನಮ್ಮ ಎರಡು ಕಡೆಯಿಂದ ನಿಶಾ ಯೋಗ ಯೋಗೇಶ್ವರ್ ಕಡೆ ಗಿಫ್ಟ್ ಡೀಡ್ ಮಾಡಿದ್ದೀವಿ ಆನ್ ಟ್ವೆಂಟಿ ಸಿಕ್ಸ್ ಆಫ್ ಅಕ್ಟೋಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನನಗೆ ಒಂದು ಡ್ರಾಫ್ಟ್ ಬರುತ್ತೆ ಫ್ರಮ್ ಮೈ ಫಾದರ್ಸ್ ಪಿ ಎ ನಮ್ಮ ಫಾದರ್ ಪಿ ಎ ಕಡೆಯಿಂದ ಅವ್ರ ಮುಖಾಂತರ ನಂಗೆ ಡ್ರಾಫ್ಟ್ ಕಟ್ಸ್ತಾರೆ ವಾಟ್ಸಾಪಲ್ಲಿ ದಿಸ್ ಇಸ್ ದ ಡ್ರಾಫ್ಟ್ ದ ಪಾರ್ಟಿಷನ್ ಸೂಟ್ ಪಾರ್ಟಿಷನ್ ಸೂಟಲ್ಲಿ ನಾನು ಪಾರ್ಟಿಷನ್ ಸೂಟ್ ಆಗ್ತಾ ಇದ್ದೀನಿ ಆನ್ ಮೈ ಸಿಸ್ಟರ್ ನಿಶಾ ಆ್ಯಂಡ್ ಮೈ ಮದರ್ ಮಾಲ್ವಿಕಾ ಸೋಯಿಂಗ್ ದ್ಯಾಟ್ ಐ ಡಿಮಾಂಡ್ ಅ ಪಾರ್ಟಿಷನ್ ಇನ್ ದಿಸ್ ಪ್ರಾಪರ್ಟಿ ಆ್ಯಂಡ್ ದ್ಯಾಟ್ ದ ಗಿಫ್ಟ್ ಡೀಡ್ ಆ ಗಿಫ್ಟ್ ಡೀಡು ವಾಜ್ ನಾಟ್ ಡನ್ ವಿತ್ ಮೈ ಅಗ್ರಿಮೆಂಟ್ ಆ್ಯಂಡ್ ಐ ವಾಸ್ ನಾಟ್ ಅವೇರ್ ಆಫ್ ವಾಟ್ ಐ ವಾಸ್ ಸೈನಿಂಗ್ ವೈನ್ ಐ ವಾಸ್ ಸೈನಿಂಗ್ ದ ಗಿಫ್ಟ್ ಡೀಟ್ ಆ್ಯಂಡ್ ದ್ಯಾಟ್ ನನಗೆ ಈ ಪಾರ್ಟಿಷನ್ ಬೇಕು ಒನ್ ಭಾಗ ಬೇಕು ಅಂತ ಈಸ್ ವಾಟ್ ದ ಡ್ರಾಫ್ಟ್ ರೆಡ್ ಡ್ರಾಫ್ಟಲ್ಲಿ ಇದೇ ಬರ್ತಿತ್ತು ನಂಗೆ ಭಾಗ ಬೇಕು ಅಂತ ನಾನು ಡ್ರಾಫ್ಟ್ ಓಡ್ದೆ ಡ್ರಾಫ್ಟ್ ಓದಾದ ಮೇಲೆ ನನಗೆ ಏನೂ ಒಪ್ಪಿಗೆ ಇರಲಿಲ್ಲ ಈ ಡ್ರಾಫ್ಟ್ ಬಗ್ಗೆ ನನ್ನ ಪರ್ಮಿಷನ್ ಇಲ್ಲದೆ ನಾನು ಕೇಳಿದೆ ನನಗೆ ಒಪ್ಪಿಗೆ ನನ್ನ ನನ್ನ ಒಪ್ಪಿಗೆ ಇಲ್ಲದೆ ಅವರು ನನ್ನ ಸಿಗ್ನೇಚರ್ ಯೂಸ್ ಮಾಡಿದ್ದಾರೆ ಹಲೋ ಏನು ಹೇಳಿದಿರಾ ಓಕೆ ಲಾಯರ್ ಯಾರು ಫೋನ್ ಮಾಡಿದ್ರು ಶೆಟ್ಟಿ ಏನೋ ಹಾ ನಾಗ ನಾಗರಾಜ್ ನಾಗಾರ್ಜುನ ನಾಗರಾಜ್ ಶೆಟ್ಟಿ ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು ನಿಮ್ಗೆ ಕೇಳಬೇಕೇ ಏನು ಡಾಕ್ಯುಮೆಂಟ್ಸ್ ಬೇಕು ನಾನ್ ಅನ್ಪಣ್ಣ ಬರ್ತೀನಿ ಒಬ್ಬ ಮಾಗಡಿಲ್ ಇದೀನಿ ಇಲ್ಲಿ ಅಮ್ಮ ನಾಳೆ ಬರ್ತಾ ಇದಾರೆ ಇವ್ರ ಯಾರ್ ಇವ್ರ ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ ನೀವ್ ನಿಮ್ ಜೊತೆ ಮಾತಾಡಿ ಮಾತಾಡಿದ್ರು ಏನ್ ಕೇಸ್ ಇದು ಸಾಲ್ವ್ ಮಾಡೋದ್ ಬಿಡಪ್ಪ ಅದು ಅದು ಏನಿಲ್ಲ ಕಣ ಅದೇ ಪಾಪಟ್ ಹಾ

ಟೂ ಇಯರ್ಸ್ ಬ್ಯಾಕ್ ನಾನು ನಮ್ಮ ತಾಯಿ ಮಾಲ್ವಿಕಾ ನಿಶಾ ಯೋಗೇಶ್ವರ್ಗೆ ನಮ್ಮ ಸಿಸ್ಟರ್ಗೆ ಗಿಫ್ಟ್ ಡೀಡ್ ಮಾಡ್ತೀವಿ ಒಂದು ಮನೇನ ಟೂ ಇಯರ್ಸ್ ಬ್ಯಾಕ್ ದಿಸ್ ಇಸ್ ಡನ್ ವಿತ್ ಫುಲ್ ಕನ್ಸೆಂಟ್ ಫ್ರಮ್ ಬೋತಾ ಸೈಡ್ಸ್ ಇದು ಏನು ತಕರಾರಿಲ್ಲದೆ ನಮ್ಮ ಎರಡು ಕಡೆಯಿಂದ ನಿಶಾ ಯೋಗ ಯೋಗೇಶ್ವರ್ ಕಡೆ ಗಿಫ್ಟ್ ಡೀಡ್ ಮಾಡಿದ್ದೀವಿ ಆನ್ ಟ್ವೆಂಟಿ ಸಿಕ್ಸ್ತ್ ಆಫ್ ಅಕ್ಟೋಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನನಗೆ ಒಂದು ಡ್ರಾಫ್ಟ್ ಬರುತ್ತೆ Um, from my father's PA nam father pa kade draft whatsapp this is a draft for the partition suit partition suit no partition suit on my sister nisha and my mother malvika saying that i demand a partition in this property and that the gift deed a gift deed was not done with my agreement ಆ್ಯಂಡ್ ಐ ವಾಸ್ ನಾಟ್ ಅವೇರ್ ಆಫ್ ವಾಟ್ ಐ ವಾಸ್ ಸೈನಿಂಗ್ ವೆನ್ ಐ ವಾಸ್ ಸೈನಿಂಗ್ ದ ಗಿಫ್ಟ್ ಡೀ ಆ್ಯಂಡ್ ದಟ್ ನನಗೆ ಈ ಪಾರ್ಟಿಷನ್ ಬೇಕು ಒಂದು ಭಾಗ ಬೇಕು ಅಂತ ಈಸ್ ವಾಟ್ ದ ಡ್ರಾಫ್ಟ್ ರೆಡ್ ಡ್ರಾಫ್ಟಲ್ಲಿ ಇದೇ ಬರ್ದಿತ್ತು ನಂಗೆ ಭಾಗ ಬೇಕು ಅಂತ ನಾನು ಡ್ರಾಫ್ಟ್ ಓದಿದೆ ಡ್ರಾಫ್ಟ್ ಓದಾದ್ಮೇಲೆ ನನಗೆ ಏನೂ ಒಪ್ಗೆ ಇರಲಿಲ್ಲ ಈ ಡ್ರಾಫ್ಟ್ ಬಗ್ಗೆ ಸೊ ನಾನು ಹೇಳಿದೆ ನಾನು ಒಪ್ತಾ ಇಲ್ಲ ಐ ಡೋಂಟ್ ವಾಂಟ್ ಟು ಗೋ ಹೆಡ್ ವಿತ್ ದಿಸ್ ಅಂತ ಆಯಿತು ನಾನೇ ನೋಡ್ಕೊತೀನಿ ಅಂದ್ಬಿಟ್ಟು ಅವ್ರು ಫೋನ್ ಇಟ್ಬಿಟ್ರು ಹಲೋ ಎಲ್ಲಿದ್ದೀರಾ ಓಕೆ ಲಾಯರ್ ಯಾರು ಫೋನ್ ಮಾಡಿದ್ರು ಶೆಟ್ಟಿ ಏನೋ ನಾಗರಾಜ್ ನಾಗರ ನಾಗರಾಜ್ ಶೆಟ್ಟಿ ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು ನಿಮ್ ಕೇಳ್ಬೇಕು ಏನ್ ಡಾಕ್ಯುಮೆಂಟ್ಸ್ ಬೇಕು ನಾನ್ ಜನ್ಪಣ್ಣ ಬರ್ತೀನಿ ಒಬ್ಬ ಮಾಗಡಿಲ್ ಇಲ್ಲಿ ಅಮ್ಮ ನಾಳೆ ಬರ್ತಾ ಇದಾರೆ

ಓಕೆ ಓಕೆ ಈಗ ಹೆಂಗ್ ಪ್ರೊಸೀದ್ ಮಾಡೋದಿದು ಸುಮ್ನೆ ಸ್ಟಾಪ್ ಮಾಡೋಣ ಅದ್ ಏನ್ ಕೇಳ್ತಾರೆ ಕೊಡು ಹಾ ಆದ್ಮೇಲೆ ಮಾತಾಡೋಣ ನೀನ್ಪ್ಪ ಬಾ ಆದ್ರೆ ಇದು ನಾನ್ ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಾಪ್ಪ ಇದಕ್ಕೆ ಏನೂ ಮಾಡಿರಲಿಲ್ಲ ಮನೆ ನಾನೇ ಹಾಕಿದೀನಿ ಸುಮ್ನೆ ನೀನ್ ತರ ಕೆಲಸಕ್ಕೆ ಮಾಡೋಣ ಕೊಡು ನೀವೇ ಸೈನ್ ಮಾಡಿದ್ರ ನಂದು ಹಿಂದಿಲ್ಲಪ್ಪ ನಾನು ಮಾಡಿದೀನಿ ಮಾಡು ಹಾ ವಾಪಸ್ ಓಕೆ ಅಲ್ಲ ಯಾರ್ ಸೈನ್ ಮಾಡಿದ್ ಪಪ್ಪಾ ನಾನ್ ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟ್

ಆಯ್ತು ಇವಾಗ ಏನ್ ಅವರು ಅವ್ರು ಸೈನ್ ಮ್ಯಾಚಿಂಗ್ ಇಲ್ಲ ಸೈನ್ ಯಾರ್ ಮಾಡಿರೋದು ಅಂತ ಕೇಳ್ತಾ ಇದಾರೆ ಡಾಕ್ಯುಮೆಂಟ್ಸ್ ಕೇಳಿದ್ರು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಾಗ ನಾನ್ ಸೈನ್ ಮಾಡಿಲ್ಲ ಅಂತ ಹೇಳಿದಿನಿ ಇದ್ ಯಾರ್ ಮಾಡಿ ಪಪ್ಪ ಸೈನ್ ಸ್ಟೇ ಸ್ಟೇ ಅಂತ ಹೇಳಿ ಅವಳು ಬಾರ್ ಅಂತ ಸ್ಟೇ ಮಾರ್ಚ್ ಮಾಡಿದ್ದೆ ಹ್ಮ್ ನಾನೇ ಮಾಡಿದ್ದೆ ಬಿಡು ತೊಂದ್ರೆ ಇಲ್ಲ आफ्यू ड फेट अ फोन कॉल फ्रम एंड अड कॉ नगर शेटिस् मी फॉर्म डॉक्यूमेंट रिगार इन्होंने डॉक्यूमेंट अम्म अंड्र जो मतडला मुंह मीटू मिले ಸೀಸ್ ಮೈ ಲಾಯರ್ ನನ್ನ ಅಡ್ವೊಕೇಟು ಅಂತಾರೆ ಎಸ್ ನೋಡ್ ಐ ಸ್ಪೀಕ್ ಟು ಹಿಮ್ ಐ ಟಾಕ್ ಟು ಹಿಮ್ ಐ ಹ್ಯಾಂಗ್ ಅಪ್ ದ ಕಾಲ್ ಆ್ಯಂಡ್ ಐ ಕಾಲ್ ಮೈ ಫಾದರ್ ಫಾದರ್ ಫೋನ್ ಮಾಡ್ತೀನಿ ಮತ್ತೆ ಕೇಳ್ತೀನಿ ವಾಟ್ ಈಸ್ ದಿಸ್ ಕೇಸ್ ನಾನೇನೋ ವಕಾಲತ್ನ ಅಮ್ಮ ಇಲ್ಲ ಏನೂ ಸೈನ್ ಮಾಡಿಲ್ಲ ಏನು ಕೇಸು ಇದು ಅಡ್ವೊಕೇಟ್ ಫೋನ್ ಮಾಡಿದರು ಅಂತ ಅವ್ರು ಹೇಳ್ತಾರೆ ಯಾ ಇದು ಸುಮ್ಮನೆ ಇದು ಪ್ರಾಪರ್ಟಿ ಇದು ಪಾರ್ಟಿಷನ್ ಕೇಸು ಅವ್ರಿಗೇನೇನು ಡಾಕ್ಯುಮೆಂಟ್ಸ್ ಬೇಕು ಕಳಿಸ್ಬಿಡು ಅಂತ ನಾನು ಹೇಳಿದೆ ಐ ಹ್ಯಾವ್ ನಾಟ್ ಸೈನ್ಡ್ ಎನಿ ವಕಾಲತ್ನಾಮ ನಾನು ಇನ್ನೂ ವಕಾಲತ್ನಾಮ ಸೈನ್ ಮಾಡಿಲ್ಲ ಇನ್ನೂ ಸೈನ್ ಮಾಡಿಲ್ಲ ವಿತೌಟ್ ಮೈ ಕನ್ಸೆಂಟ್ ಹೆಂಗೆ ಇವರು ರೆಪ್ರೆಸೆಂಟ್ ಮಾಡ್ತಾ ಇದಾರೆ ನನ್ನ ಅಂತ ಇಲ್ಲ ಇಲ್ಲ ಬಿಡು ನಾನೇ ಮಾಡಿದ್ದು ಸೈನು ಅಂತ ಹೇಳ್ತಾರೆ ಸೊ ದೆರ್ ಇಸ್ ಅ ಎವಿಡೆನ್ಸ್ ದಟ್ ಈಸ್ ಆಕ್ಸೆಪ್ಟೆಡ್ ದಟ್ ಹೀ ಫೋರ್ಜ್ ಮೈ ಸಿಗ್ನೇಚರ್ ದಿಸ್ ಇಸ್ ನಾಟ್ ಜಸ್ಟ್ ಅ ಬ್ರೀಚ್ ಆಫ್ ಟ್ರಸ್ಟ್ ನನಗೆ ನಂಬಿಕೆ ದ್ರೋಹಿ ಆಗಿದೆ ಓಕೆ ದಿಸ್ ಇಸ್ ದಿಸ್ ಇಸ್ ಅ ನಂಬಿಕೆ ದ್ರೋಹ ಆ್ಯಂಡ್ ದಿಸ್ ಇಸ್ ಆಲ್ಸೋ ಅ ಬ್ರೀಚ್ ಆಫ್ ಮೈ ಓನ್ ರೈಟ್ ಟು ಐಡೆಂಟಿಟಿ ನನ್ನ ಪರ್ಮಿಷನ್ ಇಲ್ಲದೆ ನಾನು ಕೇಳ್ದೆ ಒಪ್ಪಿಗೆ ನನ್ನ ನನ್ನ ಒಪ್ಪಿಗೆ ಇಲ್ಲದೆ ಅವರು ನನ್ನ ಸಿಗ್ನೇಚರ್ ಯೂಸ್ ಮಾಡಿದ್ದಾರೆ ಆ್ಯಂಡ್ ಈ ದುರುಪಯೋಗ ಮಾಡಿದ್ದಾರೆ ನನ್ನ ಸಿಸ್ಟಮ್ ಮತ್ತು ನನ್ನ ಮದರ್ ಅಗೇನ್ಸ್ಟ್ ಅವರು ಖಿಲಾಫ್ ನನ್ನ ನನ್ನ ಮುಖಾಂತರ ಕೇಸ್ ಹಾಕಿದ್ದಾರೆ ಐ ಡೋಂಟ್ ಅಪ್ರೂವ್ ಆಫ್ ದಿಸ್ ಆ್ಯಂಡ್ ಐ ಹ್ಯಾವ್ ಪುಟ್ ಅ ಕೇಸ್ ಆಫ್ ವರ್ಜರಿ ಇನ್ ದ ಕೋರ್ಟ್ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ ಟ್ವೆಂಟಿ ಏಯ್ ಹಿಯರಿಂಗ್ ಇದೆ ಡೇಟ್ ಕೊಟ್ಟಿದ್ದಾರೆ ನೋಡೋಣ ಏನಾಗುತ್ತೆ ಐ ಬಿಲೀವ್ ಇನ್ ದ ಸಿಸ್ಟಮ್ ಐ ಹೋಪ್ ದಟ್ ಜಸ್ಟಿಸ್ ವು ಬಿ ಸರ್ವ್ಡ್ ಆ್ಯಂಡ್ ಅಗೇನ್ ಫಾರ್ ಒನ್ಸ್ ಮೋರ್ ನಾನು ತಿರ್ಗಾ ಹೇಳಬೇಕು ಏನು ಅಂದರೆ ದರ್ ಇಸ್ ನೋ ಒನ್ ಎಲ್ಸ್ ಹೂ ಹ್ಯಾಡ್ ಅಧಿಕಾರ ಆನ್ ದಿಸ್ ಪ್ರಾಪರ್ಟಿ ಯಾರಿಗೂ ಅಧಿಕಾರ ಇಲ್ಲ ಈ ಪ್ರಾಪರ್ಟಿ ಮೇಲೆ ಬಿಟ್ಟು ಮೈ ಸಿಸ್ಟರ್ ನಮ್ಮ ಸಿಸ್ಟರ್ಗೆ ನಾನು ಫುಲ್ ಪರ್ಮಿಷನ್ ಕೊಟ್ಟಿದ್ದೀವಿ ನಮ್ಮ ತಾಯಿ ಮತ್ತೆ ನಾನು ಈ ಪ್ರಾಪರ್ಟಿ ಪರ್ಚೇಸ್ ಮಾಡಾದ್ಮೇಲೆ ಹ್ಯಾವ್ ಗಿಫ್ಟೆಡ್ ಹರ್ ದ ಪ್ರಾಪರ್ಟಿ ಸೀ ಹ್ಯಾಸ್ ಫುಲ್ ರೈಟ್ಸ್ ಅಂಡ್ ಅಥಾರಿಟಿ ಆ್ಯಂಡ್ ವಿ ಹ್ಯಾವ್ ನೋ ಕ್ಲೇಮ್ ಇದ ಮೀ ಆ ಮೈ ಮದರ್ ನಮ್ಮ ತಾಯಿ ನನಗೆ ಏನೂ ಕ್ಲೇಮ್ ಇಲ್ಲ ಇದ್ರ ಬಗ್ಗೆ ಥ್ಯಾಂಕ್ ಯು